ಸರಿಗಮಪ ವೇದಿಕೆಯಲ್ಲಿ ನಿಮ್ಮ ಮತ್ತೆ ಬಾಲಿ ಸರ್ ಒಡನಾಟ ತುಂಬ ಚೆನ್ನಾಗಿತ್ತು ಅಂತ ಕಾಣಿಸುತ್ತೆ. ತೀರ್ಪುಗಾರರ ಮಂಡಳಿಲಿ ಕೂರ್ತಾ ಇದ್ರು. ಈ ಸೀಸನ್ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇತ್ತು. ಅದ್ದೂರಿಯಾಗಿ ಸೀಸನ್ ಕೂಡ ಶುರುವಾಗಿತ್ತು. ಬಟ್ ಬಾಲಿ ಸರ್ ಆರೋಗ್ಯದಲ್ಲಿ ಏರುಪೇರಾಗಿದ್ದರಿಂದ ಬಹುಶಃ ಅವ್ರು ಬರ್ಲಿಕ್ಕಾಗಲಿಲ್ಲ. ಇವತ್ತು ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ. ನಿಮ್ಮ ಅವರ ಒಡನಾಟ ಹೇಗಿತ್ತು ಅನ್ನುವಂಥದ್ದನ್ನು ತಿಳ್ಕೊಳ್ತೀನಿ.
ಖಂಡಿತ ನಾನು ಬಹಳ ಅವ್ರ ಮುಂದೆ ಭಾಳ ಸಣ್ಣ ಕಲಾವಿದ. ನಾನು ಸುಮಾರು 40 ವರ್ಷದಿಂದ, ಅಂದರೆ ನನ್ನ ಮಗುವಾಗಿದ್ದಾಗಿಂದ ಅವ್ರು ನನ್ನ ಪರಿಚಯ, ನಮ್ಮ ಅಕ್ಕ ಅವ್ರ ಜೊತೆಗೆಲ್ಲ ನುಡಿಸುವಂಥ ಹಿರಿಯ ಕಲಾವಿದ. ಇವತ್ತು ನಮಗೆ ಮಾತ್ರ ಅಲ್ಲ, ಬರೀ ಜೂರಿ ಟೀಮ್ಗೆ ಅಂತಲ್ಲ, ಕರ್ನಾಟಕ ಲಯವಾದ್ಯ ತಂಡ ಏನಿದೆ ಇಡೀ ಕರ್ನಾಟಕದಲ್ಲಿ ಅದು ಬಹಳ ಬಡವಾಗಿದೆ. ನಿಜವಾಗಿದ್ದು ಮನಸಾರೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಪ್ರೇಕ್ಷಕ ಹೇಳುವಂಥದ್ದಲ್ಲ. ಅಂಥ ಒಬ್ಬ ಮಾರ್ಗದರ್ಶಕರವರು ಎಲ್ಲ ಸಣ್ಣ ಕಲಾವಿದರಿಗೆ, ದೊಡ್ಡವರಿಗೆ ಬಹಳ ನಿಷ್ಠುರವಾದಿ ಕಲಾವಿದ ಅಂತಲೇ ಹೇಳ್ಬೋದು ಅವ್ರಿಗೆ. ಯಾಕೆಂದರೆ ಸಂಗೀತದಲ್ಲಿ ಒಂದು ಕ್ಷಣ ಒಂದು ಸಣ್ಣ ತಪ್ಪಾದರೂ ಸಹ ಎಂಥ ಹಿರಿಯ ಕಲಾವಿದರಾದರೂ ನೇರವಾಗಿ ಹೇಳ್ಬಿಡೋರು ಅವರು, ಇದು ತಪ್ಪು, ಇದು ಸರಿ ಇಲ್ಲ ಅಂತ. ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಎದುರಿಗೆ ಹೇಳ್ಬಿಡೋರು ಅವರು, ಇದು ಸರಿ ಇಲ್ಲ, ಇದು ನೀವು ಹಿಂಗಿದೆ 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 ಅಂತ ಹೇಳೋರು. ಅಂಥ ಒಬ್ಬ ಮಾರ್ಗದರ್ಶಕ. ಜೊತೆಗೆ ಸರಿಗಮಪಲ್ಲಿ ಆ ಜೂರಿ ಟೀಮ್ಗೆ ಒಂದು ಕಳಶಪ್ರಾಯವಾಗಿದ್ದರು ಅವರು. ನಮ್ಮೆಲ್ಲರಿಗೂ ಒಂದು ತಂದೆ ಥರ ಇದ್ದರು, ಒಂದು ಅಣ್ಣನ ಥರ ಇದ್ದರು. ಯಾರೇ ಒಂದು ತಪ್ಪು ಮಾಡಿದ್ರು ತಿದ್ದಿ ಹೇಳುವಂಥ ಒಬ್ಬ ದೊಡ್ಡ ವ್ಯಕ್ತಿಯಾಗಿದ್ದರು ಅವರು. ನಮಗೆ ಒಂದು ಶಕ್ತಿ, ದೊಡ್ಡ ಶಕ್ತಿಯಾಗಿದ್ದರು. ಇವತ್ತು ಕಳ್ಕೊಂಬಿಟ್ಟಿದ್ದೀವಿ. ಅವ್ರ ನಷ್ಟ ಯಾರು ಕಂಟೆಸ್ಟೆಂಟ್ಸ್ ಯಾರಿದ್ದಾರೆ ಅವ್ರಿಗೆ ಬಹಳ ದೊಡ್ಡ ನಷ್ಟ ಅಂತಲೇ ಹೇಳ್ತೀನಿ. ಯಾಕೆಂತ ಹೇಳಿದ್ರೆ ಜಡ್ಜಸ್ಸು ಏನು ತೀರ್ಪು ಕೊಡ್ತಾಯಿದ್ರು ಅದರಲ್ಲಿರೋ ನ್ಯೂನತೆನೂ ಹುಡುಕಿ ಇವರು ಹೇಳಿ ಕೊಡೋರು ಅವ್ರಿಗೆ, ಮಕ್ಕಳಿಗೆ ಇಂಪ್ರೂವ್ ಆಗೋದಕ್ಕೋಸ್ಕರ ಅಷ್ಟು ಹೇಳ್ಕೊಡೋರು. ಅಂಥ ಒಬ್ಬ ಕಲಾವಿದ ಇವತ್ತು ನಮಗೆ ಹೋಗ್ಬಿಟ್ರು. ತುಂಬಲಾರದಂತಹ ನಷ್ಟ. ಆ ಜಾಗ ಯಾವತ್ತೂ ಖಾಲಿನೇ ಇರುತ್ತೆ. ಜೂರಿ ಪ್ಯಾನಲಲ್ಲಿ ಬಾಲಿ ಸರ್ ಅವರ ಜಾಗ ಯಾವತ್ತೂ ಖಾಲಿನೇ ಇರುತ್ತೆ. ಯಾವ ರೀತಿ ಅದನ್ನು ತುಂಬೋದು ಅಂತ ನಮಗೇನು ಗೊತ್ತಾಗ್ತಾ ಇಲ್ಲ. ಇದರ ದುಃಖ ಭರಿಸೋದಕ್ಕೆ ಎಲ್ಲ ಕಲಾವಿದರು ಭಾಳ ಶ್ರಮ ಪಡಬೇಕಾಗುತ್ತೆ.
ಸರ್, ಅವರು ವಯೋಸಹಜ ಕಾಯಿಲೆನಾ ಅಥವಾ ಏಜ್ ಆಗಿತ್ತು ರೀಸನ್ ಅಥವಾ ಬೇರೆ ಏನಾದರೂ ಸಮಸ್ಯೆಗಳಿತ್ತು?
ವಯೋಸಹಜ ಕಾಯಿಲೆನೂ ಇತ್ತು, ಜೊತೆಗೆ ಮಧುಮೇಹಿ ಅವರು.
ಓಕೆ.
ಈಗ ಸ್ವಲ್ಪ ದಿವಸದಿಂದ ಹುಷಾರಿಲ್ಲದೆ ಇದ್ದರು. ಕಳೆದ ಸೀಸನ್ನಿಂದನೇ ಅವರು ಸ್ವಲ್ಪ ಹುಷಾರಿಲ್ಲದೆ ಇದ್ದರು, ಸ್ವಲ್ಪ ಸುಧಾರಿಸ್ಕೊಂಡಿದ್ರು. ಮತ್ತು ಈ ಸರಿ ಅಂತೂ ಸ್ವಲ್ಪ ಅವ್ರು ನಡೆಯೋಕ್ಕಾಗದಿರಾ ಈ ಥರ ಎಲ್ಲ ಪ್ರಾಬ್ಲಮ್ಗಳಿತ್ತು. ಹಾಗಾಗಿ ಮತ್ತೆ ಒಂದು ಅರ್ಧ ಸೀಸನ್ ಆದಮೇಲೆ ಅವ್ರು ಮತ್ತೆ ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ವಿ. ಅದೇ ದುರದೃಷ್ಟವಶಾತ್ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ದೇವರು ಅವರ ಆತ್ಮಕ್ಕೆ ಸಾಯುಜ್ಯ ದೊರಕಲಿ ಅಂತ ಮನಸಾರೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಸರ್, ಅವರ ಒಂದು ರಮ್ಯಾ ಚೈತ್ರ ಕಾಲ ಅನ್ನೋ ಒಂದು ಅಕಾಡೆಮಿ, ಆ ಅಕಾಡೆಮಿಯಿಂದ ತುಂಬಾ ಜನ ಕಲಾವಿದರನ್ನ ಬೆಳೆಸಿದಂಥವ್ರು.
ಹೌದು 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 ಹೌದು, ಬಹಳಷ್ಟು ಕಲಾವಿದರನ್ನು ಬೆಳೆಸಿದಂಥವ್ರು.
So
ಅದೇ ಕಾರಣಾಂತರಗಳಿಂದ, ಅದೇ ವಯೋಸಹಜ ಕಾಯಿಲೆಗಳಿಂದ ಅವರು ಅದನ್ನು ಮುನ್ನಡೆಸೋಕ್ಕಾಗ್ದಿರಾ ಬಿಟ್ಟರು. ಬಟ್ ಅವ್ರ ಮಾರ್ಗದರ್ಶನದಲ್ಲಿ ಅವ್ರ ಹತ್ರ ಕಲಿತಂತಹ ಭಾಳಷ್ಟು ನುರಿತ ಕಲಾವಿದರು ಇವತ್ತು ಕರ್ನಾಟಕದಾದ್ಯಂತ ವಾದ್ಯಗೋಷ್ಠಿಗಳಲ್ಲಿ, ದೊಡ್ಡ ದೊಡ್ಡ ಈ ಥರ ಶೋಗಳಲ್ಲಿ, ನಮ್ಮ ಸರಿಗಮಪಲ್ಲಿ ನುಡಿಸುವಂಥ ಬಹಳಷ್ಟು ಜನ ಲಯವಾದ್ಯಗಾರರು ಏನಿದ್ದಾರೆ ಅವ್ರಿಗೆಲ್ಲ ಮಾರ್ಗದರ್ಶನ ಕೊಟ್ಟಂಥ ಹಿರಿಯ ಕಲಾವಿದ ಅವರು. ಸೊ ಅವರ ಶಿಷ್ಯರಂತೂ ಇಡೀ ಕರ್ನಾಟಕದಲ್ಲಿದ್ದಾರೆ ಅಂತಲೇ ಹೇಳ್ಬೋದು ಮೇಡಮ್.
thank you.
ನಮಸ್ಕಾರ.